ಚಿನ್ನ ಹರಿದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ್ ಹಾಕಿನಿ ಫ್ಯಾಷನ್ನ. ಹರಿದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ಯವ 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 ಯವ. ಹೆಣ್ಮಕ್ಳು ಒಟ್ಟ ವಯಸ್ಸಿಗೆ ಬರಬಾರ್ದ್ರಿ. ವಯಸ್ಸಿಗೆ ಬಂದಿವಿ ಆ ನಿಮ್ಮಂತಾರ ಗಂಟು ಬೀಳಕ್ ಚಾಲನ ಮಾಡ್ತೀರಿ. ಅದ್ರಾಗ ಒಬ್ರು ಇಬ್ರು ಗಂಟು ಬೀಳ್ತೀರಿ. ಅಯ್ಯಪ್ಪ, ಹಿಂಡ್ ಗಟ್ಲೆ ಗಂಟು ಬೀಳ್ತೀರಿ. ಯಾರ್ ಲವ್ ಮಾಡ್ಬೇಕು, ಯಾರ್ ಮದುವೆ ಆಗ್ಬೇಕು, ಯಾರ್ ಹಂಗ ಬಿಡ್ಬೇಕು ಒಂದು ಗೊತ್ತಾಗಲ್ಲ. ಯಾರ್ ನಿನ್ನ ನನಗ ಗಂಟು ಬಿದ್ದಾವ, ಹತ್ತುರ ಗಂಟು ಹಾಕಕ್ ಆಗೋದು, ನಿನ್ನೆಲ್ಲ ಗಂಟು ಹಾಕೋಲ್ಲಿ. ನನಗೂ ನಮ್ಮ ಮಾವ ಗಂಟು ಬಿದ್ದೈತಿ. ಒಂದ್ ಬೆಳಿಗ್ಗೆ ಆದ್ರೂ ಸಾಕ್ರಿ, ಇವನು ನಾಯಿ ಗಂಟು ಬಿದ್ದಂಗ ಬೀಳ್ತೈತಿ. ಬಂದಲ್ಲ, ಬರ್ಲಿ ಬರ್ಲಿ ಮಜಾ ಮಾಡು ಬರ್ಲಿ.
ಓ ಹೆಣ್ಮಗು ಹೆಣ್ಮಗು
ವಾಟಿ
ಶಬಾಷ್ ಶಬಾಷ್, ಬೇಕು ನನಗಿದು.
ಹಗಲಿನ ಕುಡ್ದು ಬರ್ತಾವ ನೋಡಿ. ಯಾವಪ್ಪ ಬೋಸಡಿ ಮಗನ ಅವ ಇಲ್ಲ ನಿಂತಾಳೈಕಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಇನ್ನ ಚಂದನರ ತವ ಕೂದಲ, ಇನ್ನ ಚಂದ ನಾ ಬರತೀನಂತ ತೆರೆದಿಡತಾಳ ಅವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಗಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಾಳ, ಇನ್ನ ಚಂದ ನರತವ ಕೂದಲ, ಇನ್ನ ಚಂದ ನರತವ ಕೂದಲ.
Come on darling, come on. Love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಯಾರ್ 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 ಕಿಸ್ಮಿ?
ನಿಮ್ಮ ನಮ್ಮಂತ ಹುಡುಗರು ದೊಡ್ಡ ಮನಸ್ಸು ಮಾಡಿ ಲವ್ ಮಾಡುವಂತ ಮುಂದೆ ಬಂದಾಗ ತೆಕ್ಕ ಬಡದು ಮುತ್ತು ಕೊಡುದು ಧರ್ಮ. ನಿಮ್ಮವ್ರು ಸೊಂಡಿಗೆ ಬಡಿತಿರ್ಲ ಬಗಲಾ ಕುರಾಯಿ ಬಸಿಲ್ ನಿನಗ.
ನಿನ್ನ ಸೊಂಡ್ಯಾಗ ಹಿಂಡಿ ಇರ್ಲಿ, ಸೊಂಡಿ ನೋಡಿ ಇಟ್ಟು ಅಂತ ಇರ್ತಾನ.
ನಾನು ಸೊಂಡಿಗೆ ಹೆಸರು ಇಡ್ತೆ, ನಿಮ್ಮವನು ಇದ ಸೊಂಡಿ ಕರ್ನಾಟಕ ನಮ್ಮ ಮೆಚ್ಚೈತಿ.
ಹಂಗ ಒಂದೊಂದ್ ವಯಸ್ಸು ಇರ್ತೈತಿ ಮೆಚ್ಚೋದು. ಆಮೇಲೆ ನಾಯಿ ಸತ್ತ ಮುಚ್ಕೊಂಡ ಅವನ. ಏಯ್, ಹಿಂಗ್ಯಾಕ್ ನಾಯಿ ಬೆನ್ನತ್ತ ಬೆನ್ನತ್ತಿ ನೀನ್? ನಮ್ಮ ಯಜಮಾನ್ ಬಂದ.
ನಾ ಬೆನ್ನ ಹತ್ತಿದ್ದು ನಿನಗೆ ನಾಯಿ ಬೆನ್ನ ಹತ್ತಿದಂಗ ಅನ್ಸೈತೆ.
ಹಾ
ಇರ್ಲಿ ಬಿಡು, ಅದ್ರಾಗ ಏನ್ ತಪ್ಪೈತಿ? ಒಂದು ಹೆಣ್ಣು ನಾಯಿ ಇದ್ದಲ್ಲಿ ಒಂದು ನಾಲ್ಕು ಗಂಡು ನಾಯಿ ಇರುವುದು ಸ್ವಾಭಾವಿಕ. ಮೇಲಾಗಿ ಅದು ಪ್ರಕೃತಿಯ ನಿಯಮ. ಆದಿ ಕಾಲದಿದ್ದ ಅದು ನಡ್ಕೋತ.
ಅದೇ
ಹಂಗ್ಯಾಕ್ ಮಾಡ್ತೇವ ನಾವು?
ಸ್ವಲ್ಪರ ನಾಚಿಕೆ ಮಾನ ಮರ್ಯಾದಿದ್ರ ಹೌದಿಲ್ಲ ನಿನಗ?
ಅವ್ನ್ ಬರ್ಬೇಕಾದ್ರೆ ಗಾಡ್ಯಾಗ ಬಿಟ್ಟು ಬಂದಿರ್ತೀವಿ, ತಗೊಂಡ್ ಬರಂಗಿಲ್ಲ ನಾವು. ಅವ್ನ್ ಇಟ್ಕೊಂಡ್ ಅಡ್ಡಾಡಿದ್ರೆ ನಮ್ಮನ್ಯಾಕ ಊರಿಗೆ ಎಪ್ಪತ್ತು ಸಾವಿರ ಗಂಟ್ಲೆ ಕಟ್ ಕೊಟ್ಟು ಕರೆಸ್ತಿದ್ರಿ ಹೇಳು.
ಬಂದ್ಬಿಡುದು ಅವನು.
ಏನಕ್ ಬಿಟ್ ನಿಂತಾವದಿಲ್ಲ ಯಪ್ಪ ನೀನ್? ಅಲ್ಲ, ಚೆನ್ನಾಗ್ ಉದ್ದೆ ಮಾಡೋದ್ ಕಲಿ, ಆಮೇಲೆ ಹುಡುಗಿಯರ್ ನಿನಗ ಬೆನ್ ಹತ್ತಾರ.
ನೀ ನನ್ನ ಲವ್ ಮಾಡ್ಲಿಲ್ಲ ಅಂದ್ರೂ ಚಿಂತಿಲ್ಲ, ಮದುವೆ ಆಗ್ಲಿಲ್ಲ ಅಂದ್ರೂ ಚಿಂತಿಲ್ಲ.
ಆ
ಇಟ್ಟು ದಿವ್ಸ ಹೆಂಗ್ ಡಬ್ ಮಕ್ಕೊನೆ ಹಂಗೋ ಡಬ್ ಮಕ್ಕೊಂಡ ಜೀವನ ಕಳುತ್ತ ನಾನು. ಆದ್ರೆ ಚಿತ್ತ ಮಕ್ಕೋಬೇಕಂದ್ರ ನಕ್ಷತ್ರ ಎನ್ಸಕ್ ಇನ್ನೊಬ್ರು ಬೇಕವ.
ಯಾಕ ಚಿತ್ತ ಮಕ್ಕೊಲ್ಲ?
ಒಬ್ಬ ಎಟ್ಟತ್ ಎನಸ್ಲಿ ಬ್ಯಾಸರ ನಿದ್ದೆ ಬರಂಗಿಲ್ಲ. ಬೇಕಾದ್ರೆ ಮಾಮನ್ ಕೇಳ.
ಏ ಯಾವಲೆ?
ಅದು ನೀ ಹಿಂಗ ಕ್ಯಾಕರ್ಸ್ ಕ್ಯಾಕರ್ಸ್ ಉಳಿದ ಅವ್ರ ಇವ್ರ ಕೈ ಕಾಲು ಹಿಡ್ದ ಅದು ಅರ್ಬಿ ಅಂಗಡಿ ಕೆಲ್ಸಕ್ಕೆ ಹೋಗ್ಬಿಟ್ನೇವಿ.
ಹಾ,
ಆಗ್ಬಾರ್ದು ಅನಾಹುತ ಆಗೋಯ್ತು.
ಏನಾಯ್ತು?
ಒಬ್ಬಾಕಿ ಬಂದಳು, ಸೀರೆ ತೆಗ್ಸಿದಳು ತೆಗ್ಸಿದಳು ಹೆಣ ಎತ್ತಲಿ. ದೊಡ್ಡಾರು ಹೇಳಿದ ಮಾತು ನೆನಪಾಗಿ ಬಿಡ್ತು ನೋಡಪ್ಪ.
ಏನ
ಭಾಳ ಸ ಎಮ್ಮಿದ್ದಲ್ಲಿ ಕ್ವಾಣ ಒಗಸ್ಬಾರ್ದತ್ತ, ಅರ್ಬಿ ಅಂಗಡಿಯಾಗ ಹೆಣ್ಮಕ್ಳನ್ನ ಒಗಸ್ಬಾರ್ದಂತ.
ಯಾಕೋ?
ಹೆಣ ಎತ್ತಲಿ ಒಂದ ಎರಡ ನಾವು ಎಟ್ಟ ವಿಚಾರ ಮಾಡಂಗಿಲ್ಲ. ಗಂಡಸರು ಯಾವ ಕಣ್ಣಿಗೆ ಕಂಡು ತೊಗೊಂಡು ಹಾಕೊಂಡ್ ಬಂದ್ಬಿಡ್ತೀವಿ. ಆದ್ರೆ ನೀವು ತಗೊಳ್ದ ನೂರು ರೂಪಾಯಿ ಎರಡು ನೂರು ರೂಪಾಯಿ ಇದ್ದು ಮ್ಯಾಗಿನ ಟಾಪ ಅವನ ಹಾಕೊಂಡ್ ದಿಮಾಕ್ ಮಾಡಾರ ನೀವು.
ರೊಕ್ಕ ರೊಕ್ಕ ಕೊಡ್ತೀವಿ ಪುಕ್ಷಟೆ ಅಲ್ಲ.
ಮತ್ ನಾವೇನ್ ತಲೆ ಕೂದ್ಲ ಕಿತ್ ಕೊಟ್ಟು ಬರ್ತೀವನ?
ಸಮಾಧಾನ, ನಿಮಗ್ ಬ್ಯಾನ್ ಇರಂಗಿಲ್ಲ, ನಮಗ್ ಬ್ಯಾನ್ ಇರ್ತೈತ್ ರೊಕ್ಕದ್ದು.
ಅವಿ ನಾವು ಕೊಟ್ಟಾಗ ನಿಮ್ ಕೈಯಾಗಿರ್ತದ, ನಮ್ ಬ್ಯಾನ್ ಇರ್ಬೇಕದು.
ಏ ನಿಮ್ಮವ್ರ, ನಾವು ದುಡ್ಯಾಕತ್ತೀವಿ ಈಗ, ಖಾಲಿ ಕುಂದ್ರಂಗಿಲ್ಲ.
ಏನ್ ದುಡ್ದಿರಿ ಹತ್ತು ರೂಪಾಯಿ ದುಡ್ದಿದ್ರಿ ಅಂದ್ರೆ ಇಪ್ಪತ್ತು ರೂಪಾಯಿ ಲಿಪ್ಟಿಕ್ ಕಳಗಾಲ ಹಚ್ಚಿರ್ತೀರಿ ನೀವು. ದುಡ್ದದ್ ನಿಮ್ ಪೌಡರ್ ಲಿಪ್ಟಿಕ್ಕಿಗೆ ಸಾಲಂಗಿಲ್ಲ, ನಿನ್ ಗಂಡಸರಿ ತಂದು ಹಾಕೋದು ಆಟ್ರಾಗ ಆಯ್ತು. ಅದು ಹೋಲಿ ಬಿಡು. ಬಂದಳ ಒಂದ್ ಸೀರೆ ತೆಗ್ಸಿಳು, ಎರಡು ತೀರ್ಸಿ ಸೀರೆ ತೆಗ್ಸಿಗಳು, ನನಗೆ ಚಿಂತೆ.
ಹಾ, ಚಲೋ ಆಯ್ತು, ಚಲೋ ಆಯ್ತು.
ಐವತ್ತು ಸೀರೆ ತೆಗಿಸಿ ಲಾಸ್ಟಿಗೆ ಒಂದು ಮಾತು ಹೇಳೋಗ್ಬೇಕು ಹಾಕಿ.
ಏನ್ ಹೇಳಿದಳು?
ಇದ್ರಾಗ ಏನಾರು ತೂತಿದ್ರ ಮಾಲ್ ವಾಪಸ್ ಅಂದಳಾಕಿ.
ಹೌದು,
ನಾನು ಅಟ್ಟ ಹೇಳ್ಬಿಟ್ನಾಕಿ, ನೀ ತೂತರ ತೋರ ಶ್ರೀನ ಸೀರೆನ ಫ್ರೀ
ಏನಂತ? ಏ ಯಾ ತೂತಲೇ?
ಸೀರ್ಯಾಗ ಬಿದ್ದದ್ದು ಅಯ್ಯವ.
ಹಂಗ ಹೇಳ ಮತ್ತ ಸೀರಾನ್ ತೂತರ್ಬೇಕ.
ನಾ ಅನ್ನೋ ಮಟ್ಟ ಪುರ್ಸತ್ ಕೊಡ್ಲಿಲ್ಲ, ಚಪ್ಪಲ್ ಬಾಯಿ ಆಗೈತ್ ನೆತ್ತಾಗ.
रुको जरा, सबर करो।
ಎಲ್ಲಿ ಸಬರ್ರೋ ಚಪ್ಪಲ್ ಬಾಯ ತುರುಕಿ ನೆತ್ತಾಗ ತೆಗದ. ಹಿಂಗಾಗಿ ಮೈಕೈ ಜೂ ಮಂದ್ ನಾಲ್ಕು ದಿನ ತಂಡಿ ಜ್ವರ ಬಂದು ಕಂಬಳಿ ಹೊಚ್ಕೊಂಡ್ ಮನ್ಕೊಂಡ್ ಇವತ್ತ ಯಾತ್ರೆಗತ್ತವ.
ಚಲೋ, ಬ್ಯಾರೆ ಕೆಲಸ ಹುಡುಕ್ಬೇಕಪ್ಪ ಗಂಡಸಾಗ ಹುಟ್ಟಿದ ಮ್ಯಾಲ.
ಹೋಗಿದ್ನಲ್ಲವ ಅದು ಕಂಪೌಂಡರ್ ಕೈಯಾಗ, ಇದು ಡಾಕ್ಟರ್ ಕೈಯಾಗ ಕಂಪೌಂಡರ್ ಕೆಲ್ಸಕ್ಕೆ ಹೋಗಿದ್ದ.
ಮತ್ತೆ ಯಾವ್ದು
ಒಂದನೇ ದಿವ್ಸ ದನದ್ದು ಏನೋ ಹಿಂಗೆ ಹಾಕಿದ, ಹಾಕಂದ ಹಾಕಿದೆ.
ಕಂಪೌಂಡ್ರು?
ಎರಡನೇ ದಿವ್ಸ ನಿನ್ನ ವಾಗ ತಗೋದಿಲ್ಲ, ನೀ ಬೇರೆ ಕಡೆ ಹೋಗಂದ. ಬೇರೆ ಕಡೆ ಅಪಾಯಿಂಟ್ಮೆಂಟ್ ಆತ್, ನಂದು ಪಗಾರ ಹೆಚ್ಚತ್ತ ತಿಗ್ಸತ್ ನೀ ಅಲ್ಲಿ ಬರೀ ಹಾವು ಕಡ್ದ ಪೇಷಂಟ. ಒಂದನೇ ದಿವ್ಸ ಹಾವು ಕಡ್ದು ಮುತ್ತೆ ಬಂದ, ದೊಡ್ಡದೊಂದು ಹಗ್ಗ ತೊಗೊಂಡು ಡಾಕ್ಟರ್ ಮೊಣಕಾಲಿ ಕಟ್ಟಿದ. ಅಲ್ಲಿ ಡಾಕ್ಟ್ರ ಎಮ್ಮೆ ಬೀಳೋ ಸಾಲಿ ಕಲ್ತಾರ ನೀವು?
ಏ ಎಂ ಇ ಬಿ ಎಸ್ ಅದು.
ಆ ಆ ಚಂದಂಗೆ ಕಲ್ತಿದ್ರ. ಬರೀ ಬಸ್ ಸ್ಟ್ಯಾಂಡ್ನಾಗ ಸಿಗರೇಟ್ ಸೇದ್ಕೋತ ಪಾಸ್ ಆಗಿದ್ದು ಅಂದ್ರೆ ಅವು ಎಮ್ಮೆ ಬೋಳಸವು.
ನೀ ಅದ ಮಾಡಿ ಪಾಸ್ ಆಗ್ಯಾನ?
ನಾವು ಐತಾರ ರಮಾಸಿದ್ ಸಟ್ಟ ಹೋಗಿದ್ ನಾವು ಸಾಲಿಗೆ ಹೋಗಿ ಇರ್ಲಿಕ್ಕೆ ನಾ ಯಾಕೆ ಊರು ಊರು ಅಡ್ಡಾಡ್ತಿದ್ನಿ ಹೇಳಿ ಹಿಂಗ ಚೆನ್ನಾಗಿ ಸಾಲಿ ಕಲ್ತಿದ್. ಒಂದೇನು ಸಾವು ಕಡದ ಪೇಷಂಟ್ ಬರ್ತಾವ, ಡಾಕ್ಟರ್ ಹಗ್ಗ ಕಟ್ಟಿದ.
ಹಾ.
ಯಾಕೆ ಡಾಕ್ಟ್ರ ಅಂದೆ. ವಿಷ ಮ್ಯಾಕ್ ಇರಬಾರ್ದು ಅದಕ್ಕೆ ಕಟ್ಟಿನಿ ಅಂದ. ಏ ನಾನು ಒಂದು ಸೀರಿಯಸ್ ಆಗಿ ತೊಗೊಂಬಿಟ್ನೆ. ಎರಡನೇ ದಿವಸ ಡಾಕ್ಟರ್ ಊರಾಗಿರ್ಲಿಲ್ಲ. ಡಾಕ್ಟ್ರಿಗಿಂತ ನಾನು ಶಾನೆ ಆಗ್ಬೇಕಂತ ದೊಡ್ಡದೊಂದು ಹಗ್ಗ ತೊಗೊಂಡು ಕುತ್ತಿಗೆ ಕಟ್ಟಿಬಿಟ್ನೆ. ಅದು
ಏ ಹಾಪ್ ನನ್ನ ಮಗನ, ಪೇಷಂಟ್ ಉಳಿತಾವನ ಸತ್ತ ಹೋಗ್ತಾವ ಅವು.
ಹೇಳವಿ ಸತ್ರ ಸಾಯಿಲ್ ಬಿಡು, ನಮ್ಮ ಕಾಂದನ್ ಕುಟ್ಟ್ಯಾನ ನಮ್ಮ ಮನೆ.
ಯಾರಿಗೆ ಸೌತಾರ ಅವ್ರು ತುಂಬ ಬಂದ ಸೌತಾರ. ಜೀವ ಉಳ್ಸಕ್ ಹೋರಾಟ ಮಾಡಕ್ ಒಳ್ಳೆ ಮನುಷ್ಯರ ಕಾಲಿಲ್ಲ.
ಅಂದ್ರ ನಿಮ್ ಕಾಂದನ್ ಗುಡ್ದವ್ರು ಅಷ್ಟ ಬದುಕ್ಬೇಕಾನ?
ಉಳಿಲ್ಲವ ಯವ್ವ, ನಮ್ದು ಜನಸಂಖ್ಯೆ ಕಡಿಮೆ ಐತೆ ಅದಕ್ಕ.
ಬಿಟ್ಟ ನಾವ್ ಡಾಕ್ಟರ್ ನಿನ್ನ.
ಆಮೇಲೆ ಬಿಡ್ತಾನ ಒದ್ದು ಓಡಿಸಿದ ದವಾಖಾನೆ. ಅದಕ್ಕೆ ಸಾಕ ಸಾಕು, ಇನ್ನು ಏನು ಉದ್ಯೋಗನ ಬ್ಯಾಡ ಅಂತೇಳಿ ಸುಮ್ಮನೆ ಮಣ್ಣು ತಿರ್ಗಾಡಕತ್ಬಿಟ್ರೆ. ಈಗ ಪ್ರೀತಿ ಮಾಡುವುದೇ ನನ್ನ ಉದ್ಯೋಗ.
ಯಪ್ಪ, ನೀ ಎಲ್ಲ ಪ್ರೀತಿ ಮಾಡ್ತಿ, ನಿನ್ ಹತ್ರ ಏನೈತಿ ಅಂತ ನೀನ್ ಪ್ರೀತಿ ಮಾಡ್ಲಾನ?
ಎಲ್ಲರ ತಕ್ಕ ಏನೈತೆ ಅದೈತಿ, ಸ್ವಾಭಾವಿಕ. ಎಲ್ಲರೂ ನೀ ಏನ್ ಕೇಳಿದಿ?
ಏನ್ ಏನ ಯಪ್ಪ, ರೊಕ್ಕ, ದೊಡ್ಡ ನೌಕರಿ ಬೇಕು, ಕುಂತ ಹಾಕವ್ ಬೇಕು.
ಅದೆಲ್ಲ ಯಾಕೆ ಬೇಕು?
ಕುಂತ ಉಣಾಕ
ಲೇ, ದನದಂತ ದನ ಹರಿಗಡಿ ಮೇವ್ತತ್, ನಿನಗೇನು ಅಳಗಲ್ಲ?
ದನ ಮಾಡಿ ಅಲ್ಲ,
ಕುಂತು ಇನ್ನೂ ವಿಚಾರದಾರ ದನದಕ್ಕಿಂತ ಕಡಿಯವರು. ಭಗವಂತ ಇಟ್ಟಿರ್ದಾಮ್ ರೊಟ್ಟಿ ಕೊಟ್ಟಿರ್ತಾನ ಅಂದ್ರೆ ಕಸಕ್ಕ ಕಟ್ಟಿಗೆ ಹೋಗಿ ದುಡ್ಕೊಂಡ್ ತಿನ್ಬೇಕು. ಅದು ಇದು ಬಿಟ್ಟು ಬಂದು ಎಲ್ಲ ಮನ್ಯಾಗ ತಂದು ಹಾಕ್ರಿ, ನಾವು ತಿಂದು ಹಾಕ್ತೀವಿ ಅಂದ್ರೆ ಇದೇ ಲೆಕ್ಕ.
ನಾವು ದುಡ್ಡು ತಿನ್ನಂಗಿದ ನಿಮ್ಮಂತವ್ರನ್ನ ಯಾಕೆ ಗಂಟು ಹಾಕೋಬೇಕು?
ತಂಡಿ ದಿನಕ್ಕ ಏ ಅಲ್ಲಿ ಕೆಟ್ಟ ಜಳ ಹಾಕತ್.
ಮತ್ತ ಬ್ಯಾಸ್ಗಿಗೆ
ನಾ ಅಡಿಗೆ ಮನೆ ಮುಕ್ಕೋತ್ ಮುಕ್ಕೋತ ಒಟ್ಟ ಜಳದಾಗ ಗುದ್ದಾಡಕ ಹೋಗುದಿಲ್ಲ. ಸುಮ್ ತಂಡಿ ದಿನಕ್ಕೆ ಒಂದ್ ಮೂರ್ ತಿಂಗಳು ಅಟ್ಟಾದ್ರ ಸಾಕು.
ಇಂಥವ್ನ ಗಂಟು ಹಾಕೋಬೇಕು ಪಾಪ.
ಮಳೆಗಾಲ ಕಟ್ಟಿ ಇರ್ಲಿ ಅವ, ಉಳಿದಿಂದ ಬ್ಯಾಡ ಮಾತ್ ಮೈ ಕೈ ನುಸ್ತಾವ, ನಾನು ಮೊಣಕಾಲ್ ಪಿಂಡ್ರಿ ಬಿಡು ಸುಮ್ಮ ಯಾವ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಹೊಡ್ರಿ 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 ಹೊಡ್ರಿ. ಇದು ನಮ್ಮ ದೇಶ ಅಂದ್ರೆ ತಂಡಿ ದಿನ ಕಟ್ಟಬೇಕು. ಹೊಡ್ರಿ.
ಏನ್ ನಾಚಿಗೆಟ್ಟವದಿಲ್ಲ ನೀನು?
ನಾವು ಬಿಟ್ಟು ನಾವು ಭಾಳ ದಿವಸ ಶಿರೋಳ ಸ್ಮೋಗ ಅಂದ ಅರ್ಧ ಕೊಟ್ಟು
ಏನ್ ನೆನಪಿರ್ತವತ್ಯಪ್ಪ ನೀನಂತ್ರು.
ಆಕಿ ನೆಂಪು ತಗೋಲಿಲ್ಲ ಅಂದ್ರೆ ನಾನು ತಿಂದ ಅನ್ನ ಜೀರ್ಣ ಆಗುದಿಲ್ಲ ಅವು.
ನಮ್ಮಪ್ಪ ಹೇಳ್ಯಾನ, ನಿನ್ನಂತವ್ನ ಗಂಟು ಹಾಕೋಬಾರ್ದು, ದೊಡ್ಡ ಶ್ರೀಮಂತನ ಮದುವೆ ಆಗ್ಬೇಕಂತ ಹೇಳಿ.
ಏನಂತ ಅವ ಬ್ಯಾರೆ ಮಾಡ್ತಾನ, ನಾ ಬ್ಯಾರೆ ಮಾಡ್ತಾನ.
ಏಯ್
ಸಂಸಾರ ಸಂಸಾರ ಮತ್ತೇನೋ ನಾವು ಎಲ್ಲರೂ ಯಾರು ಲಗ್ನ ಆಗಕ್ಕೆ ಹೋಗ್ತೀವಿ? ಬರ್ರಿ ನೌಕರಿ ಬೇಕು, ದೊಡ್ಡ ದೊಡ್ಡ ಆಫೀಸರ್ ಬೇಕು. ನಮ್ಮಂತ ಬಡ್ರ ಮಕ್ಳು ಏನು ಬಿಸಿಲಾಗ ಎಣ್ಣೆ ತಗೊಂಡ್ ಗಿರ್ರಿ ಕುರ್ಲಕ್ ಹೋಗ್ಬೇಕಾ? ಏ ನಿಮ್ಮವ್ರು ಪಿಜ್ಜಾ ಬರ್ಗರ್ ಕಾಸೆ ಮಾಡಿ ನೌಕರಿದವ್ನ ಬೆನ್ ಹತ್ತಬೇಡ್ರಿ.
ಯಾಕೋ
ಬಡ್ರ ಮಕ್ಕಳು ಮದ್ವೆ ಆಡ್ರಿ. ಗೌಂಡ್ಯರ ಕೈಯಾಗ ಸಿಮೆಂಟ್ ಕೊಟ್ರ ನಿಮ್ಮ ರಾಣಿ ಹಂಗ ನೋಡ್ಕೋತೀವಿ ನಾವು.
ನೀ
ಹೌದಿಲ್ಲಪ್ಪ? ಹಾ,
ನೀನು ರಾಣಿ ಹಂಗ?
ಅದು ಇದು ಬಿಟ್ಟು ಪಿಜ್ಜಾ ಅತ್ತ ಬರ್ಗರ್ ಅತ್ತ ಅವ್ನು ಎಲ್ಲೆಲ್ಲಿ ಕೈ ಹಾಕಿ ಮಾಡಿರ್ತಾನೋ ದೇವ್ರಿಗೆ ಗೊತ್ತ. ಅವ್ನು ಪಾನಿಪುರಿ ಅತ್ತ ಅದ್ರ ಏನ್ ಹಾಕಿರ್ತಾನೋ ದೇವ್ರಿಗೆ.
ವಾ,
ಅದನ್ನೆಲ್ಲ ತಿಂದು ಒಂದ್ ದಿವ್ಸ ದಿವ್ಸಕ್ಕೆ ಸೊಂಡ ಹಿಂಗಾಕ ಜವಾರಿ ರೊಟ್ಟಿ ತಿನ್ರ. ನಿಮ್ಮವ್ರ ಕೆಂಪಗೆ ಬನ್ನರ ಬಂದಿತ್ತು. ಪಿಜ್ಜಾ ಅತ್ತ ಬರ್ಗರ್ ಅತ್ತ.
ನೀವೇನು ರಾಣಿ ಹಂಗ ನೋಡ್ಕೊಂಗಿಲ್ಲ, ಬುಟ್ಟಿ ಹೊರಕ್ ಹಸ್ತೀರಿ ನಮ್ಗ, ಸಿಮೆಂಟ್ ಬುಟ್ಟಿ.
ಹಾ ಬರ್ಲ, ಅದ್ರಾಗ ಏನ್ ತಪ್ಪ? ದುಡ್ಕೊಂಡ್ ತಿನ್ಬೇಕವೇ. ಕಾಯಕವೇ ಕೈಲಾಸ ಅಂದಾರ. ಬುಟ್ಟಿ ಹೊತ್ಕೊಂಡ್ ಮೊಸರ ಒಂದಿವ್ಸ ರೊಟ್ಟಿ ಬಡ್ದು ಕೊಟ್ಟು, ಇದು ನೀನ ರೊಟ್ಟಿ ಬಡ್ಕೊಂಡು ಹೋಯ್ಬಿಡು. ಮೂವತ್ತು ರೂಪಾಯಿಗೆ ಒಂದು ಪ್ಲೇಟ್ ಕೊಟ್ಟೆ ಅಂದ್ರೆ ನೀನು ಬುಟ್ಟಿನೂ ಉಳ್ದಿರಂಗಿಲ್ಲ, ನೀನು ಉಳ್ದಿರಂಗಿಲ್ಲ. ಅವ್ನು ದೊಡ್ಡ ಬಿಸ್ನೆಸ್. ನೀವು ಉಗುಳ್ದಿತ್ತಂದ್ರೆ ಒಂದ್ ಎರಡು ಕೊಡ ಉಗುಳ್ಬಿಡು.
ಯಾಕ?
ಜಳಕಕ್ಕೆ ನೀರು ಸಿಕ್ಕಿಲ್ಲ ಹಂಗ ಬಂದ ಜಳಕಾರ ಮಾಡಿಬಿಡ್ತೀನಿ ನಾವು.
ಯವ್ವಾ,
ಇಲ್ಲ ಬಗಸಿಲ್ಲಾರ ಉಗುಳು ಜೇನುತುಪ್ಪನ ಹಾಕಿದಂಗೆ ನೆಕ್ಕಿ ಬಿಡ್ತೀನಿ. ಹೌದು, ಹುಡುಗಿಯರ ತುಟಿ ಒಳಗೆ ಅಜರಾಮೃತ ಇರ್ತಾವ.
ಇದು ಬೇಕು ನನಗಿದು. ಯಾವುದು?
ಅಜರ್ ಮೂತ್ರ
ಅಜ್ಜಾರ್ದ ನಿಮ್ಮ ಅಪ್ಪಂದ ಅದರ ಅಮೃತ.
ಮನ್ ನಿನ್ನ ಯಾವ್ದ? ಹ್ಞೂ, ಅದಮೃತ ಇರುತ್ತಂತ.
ಮತ್ತ ಗಂಡ ಮಕ್ಳ ದುಡ್ಡಾಗ ಏನಿರುತ್ತಾವ?
ರಘುವೀರ್ ದೇಸಾಯಿ ಸಿಮಿ ಸಿಮಿ ತುಪ್ಪ ಇರ. ಬನ್ನಿ ಗೆಳೆಯರಿ ಅನ್ನೋದು ಲಾಚ್ ಲಾಚ್.
ಓ
ಯಾರಿಗಾರ ತಲೆಯಾಗ ಕೂದ್ಲಿಲ್ದಾರ ಹಿಂಗೆ ಬರಿಸ್ಬಿಡು ತಲೆ.
ಏ ತುಪ್ಪಿರಂಗಿಲ್ಲ, ಎಲ್ಲಾ ತಿಂದು ತಿಂದು ಲಾಲಾರಸನ ಹೋಗಿರ್ತೈತಿ ನಿಮ್ಮ ಅವ್ರ ಮಾಡ್ಕೋತ.
ಏನ್ ತಿಂದ
ಅದ ಸ್ಟಾರ್ ಗುಟ್ಕ ತಿಂದು
ಗಂಡಸರು ಎನರ್ಜಿ ಡ್ರಿಂಕ್ ಅದು. ಅದಕ್ಕೆ ಅಂದ್ರ ನೋಡು, ಕಣ ಕಣದಲ್ಲಿ ಕೇಸರಿ ಇರ್ತದ ಅದ್ರಾಗ. ಕೇಸರಿ ತಿಂದು ಬಿಟ್ಟು ಅಂದ್ರೆ ಅವ್ನವ್ನ ಮೂರು ತಿಂಗಳದಾಗ ಹಸಿರು ಅಂತಿಮ ಆಗಿರ್ಬೇಕು.
ಗೌರ್ಮೆಂಟ್ದವ್ರಿಗೆ ಹೆಣ್ಮಕ್ಳು ಮುಂದೆ ತರಕತ್ತಾರ.
ನಾವು ಎಲ್ಲ ಎಚ್ಚರಾಗಿವಿ, ಏನೋ ಇಡ್ ದಿವ್ಸ ಮುಂದೆ ಹೋಗ್ಲಿ ಅಂತ ಬಿಟ್ಟಿದ್ದೀವಿ ನಾವು. ಮತ್ತೆ ಎಲ್ಲ ನಿಮ್ಮ ಕಡೆ ಆದ್ರೆ ನಾವು ಗಂಡಸರು ಒಗ್ಗಟ್ಟು ಹಾಕಿವಿ ನಿಮ್ಮೆಲ್ಲ ಹಾಕಿರ್ಲಪ್ಪ. ಹ್ಞೂ, ಯಾಕಂದ್ರೆ ಗೌರ್ಮೆಂಟ್ ಭಾಳ ಅನ್ಯಾಯ ಮಾಡಾಕತ್ತೈತಿ. ಈಕಿ ಹೇಳಿದಂಗ ಬಚ್ಚಾರ್ಜುನು ಇವ್ರಿಗೆ ಫ್ರೀ, ಅಕ್ಕಿ ಗೋಧಿ ರೊಕ್ಕ ಮೊದ್ಲ ಇವ್ರ ಹೆಣಕ, ಬಚ್ಚಾರ್ಜ ಎಲ್ಲ ಇವ್ರ ಗೃಹಲಕ್ಷ್ಮಿ, ಇವ್ರ ಗೃಹಜ್ಯೋತಿ ಎಲ್ಲ ಇವ್ರ.
ಚಾಲು ಹಾಗೆ
ನಮಗ್ ಜೋಕ್ಮಾರ ಪಿಂಚಣಿ ಅಂತ ಯಾವ್ರ ಒಂದ್ ಐದ್ನೂರು ಹಾಕ್ತಾರ ಹೇಳದು ಗಂಡಸರೆಲ್ಲ ಜೋಕ್ಮಾರ ಪಿಂಚಣಿ
ಏನ ಅಂದಿನೇ ಮೊನ್ನೆ ಪಿಂಚಣಿ ಹೊಸ ನಿನ್ನ ಬಾಯಿ ಕೇಳ್ಬೇಕು ನೋಡು.
ಹೊಸ ನಮಗ್ ಬೇಕಾವು ಎಲ್ಲ ಮೇಯ್ಬೇಕು ನಾವು. ಮತ್ತ ಕಂಡಪಟ್ಟಿ ತುಟ್ಟಿ ಕಾಲ್ಮನ್ರಿ ಒಂದ್ ಐದ್ನೂರ ಹಾಕಿದ್ರ ನಮ್ದು ಎಲ್ಲ ಖರ್ಚು ಹೋಕ್ಕವು. ಅದಕ್ಕೆ ನಾವು ಗಂಡಸರೆಲ್ಲ ಒಗ್ಗಟ್ಟಾಗಿ ನಾಳೆ ವಿಧಾನಸೌಧ ಮುಂದೆ ಸ್ಟ್ರೈಕ್ ಮಾಡ್ಬೇಕಂತ ಮಾಡಿವಿ.
ಏನಂತ?
ಬಸ್ರಾದ್ರೆ ಇವ್ರಿಗೆ ಆರು ಸಾವಿರ ಕೊಡ್ತೀರಿ, ಬಸ್ರು ಮಾಡಿದ್ರೆ ಒಂದು ಮೂರು ಸಾವಿರ ಮೂರು ಸಾವಿರ ಸಾಕ, ಮೂರು ಸಾವಿರ ಕೊಡ್ಬೇಕಂತೇಳಿ ಎಲ್ಲರೂ ಸ್ಟ್ರೈಕ್ ಮಾಡ್ಯಾರ ನಾವು.
ಮೂರ್ ಸಾವಿರ.
ಹೌದ್ರಿ, ಮತ್ತು ನಾವು ಎರಡನೇ ಸೀಸನ್ ತಯಾರಾಗ್ಬೇಕು ಗೋಡಂಬಿ ಮನೆ ಕಟ್ತೀವಿ.
ಓಯ್, ನಾವು ಒಂಬತ್ತು ತಿಂಗಳು ಕಷ್ಟ ಪಡ್ತೀವಿ ಅಲ್ಲಿ.
ಏನು ನೀವು ಒಂಬತ್ತು ತಿಂಗಳು ಕಷ್ಟ ಪಡ್ಬೇಕಾದ್ರೆ ನಾವು ಎಷ್ಟು ರಾತ್ರಿ ಹಗಲಿ ನಿದ್ದಿಗೆಟ್ಟಿರ್ತೀವಿ ದೇವ್ರಿಗೆ ಗೊತ್ತು. ನಮ್ಮ ಕಷ್ಟ ಯಾರು ನೋಡಾರ್ರಿ? ರಕ್ತ ರಕ್ತ ಸುರ್ಸಿರ್ತೀವಲ್ಲಿ. ಹೇಳ್ಬಿಟ್ಲಪ್ಪ ದೊಡ್ಡದಾಗಿ.
ಮಾವ ಒಟ್ಟಾರೆ ನೀ ನನ್ನ ಮದುವೆ ಆಗ್ತಿ.
ಏನು ಆಗ ಒಟ್ಟ ಬಿಡು ಮಕನ ಅಲ್ಲ, ನಾ ಒಟ್ಟ ಒಂದು ಕಣ್ಣು ಇಟ್ಟನಂದ್ರೆ ಹಸಿ ಗೋಡ್ಯಾಗ ಹಳ್ಳ ಹೋಗದಂಗ ಪಚ್.
ಆ ಕಣ್ಣು ತೆಗೆದಿಡು, ಮುಚ್ಚಿಡಬೇಡ.
ಅವು ಕಣ್ಣು ಮುಚ್ಚಿನ ಅಂದ್ರೆ ನನಗೆ ಆಪ್ರೇಷನ್ ಬರುತ್ತೆ.
ನಾನು ನೋಡು ಅಕ್ಕಿನ ತೋರಿಸ್ತೀನಿ ಈಗ.
ಇಲ್ಲವೇ ನಿನ್ಕಿ ಯಾವಾಗ ಕೆರ ಚಂದನ ಕಾಣಲ್ಲ ಅಂದ್ರೆ ಅಕ್ಕಿ ನೋಡ್ಬೇಕಂತ ಇಟ್ಕೊಂಡ್ ನೀವು. ಹಂಗೆಲ್ಲ ಕರಿಬೇಡ ನನಗೆ, ಯಾಕಂದ್ರೆ ನಾನು ಮೂರು ತಿಂಗಳು ಹುಟ್ಟಿದ ಮಂಗ್ಯಾನ ಮಗ ಅದ. ಸ್ವಲ್ಪ ನನಗೆ ಈ ಥರ ಸೊನ್ನೆ ಮಾಡಿಬಿಟ್ರೆ ಸಾಕು, ವೈಬ್ರೇಷನ್ ಸ್ಟಾರ್ಟ್ ಆಗಿಬಿಡ್ತವೆ.
ಅವ್ವ, ನಿನಗೆ ಏನಾಗೈತೆ ಬರ್ಬಾರ್ದು.
ಅತ್ತನ ಚಲ್ಲಿತೋ ಚಲ್ಲಿತೋ ಪಾಯಾಸ ಚೆಲ್ಲಿತ್ತತ್ತ ಅವ್ವ. ಹಿಂಗ ಪಾಯಾಸ ಚೆಲ್ಲಿ ಚೆಲ್ಲಿಸ ಮೂತಿ ಒಣಗಿಸಿರ್ತಾನ ಅವ. ನಾನು
ತುಟ್ಟಿ ಪಾಯಸ ಎಲ್ಲಿ ಚೆಲ್ಲಬೇಕು ಅಲ್ಲೇ ಚೆಲ್ಲಬೇಕದನ್ನ.
ಗಟರ್ಕ್ ಚೆಲ್ಲಿದ್ರೆ ಏನು ಹಂದಿ ತಿಂದು ಹೋಕ್ಕವ್ ನೋಡೋದು. ಉಪಯೋಗ ಇಲ್ಲ. ಕಾಲ್ ಬೂತನ್ ಲವ್ ಮಾಡ, ಕಾಲ್ ಬೂತನ್ ಲವ್ ಮಾಡ, ಇಪ್ಪತ್ತು ರೂಪಾಯಿ ತಗೋ ಲವ್ ಮಾಡ.
ಆ ಕಾಲ್ ಬಿದ್ದಿಲ್ಲ ಲವ್ ಮಾಡ. ಏಯ್
ಇದೊಂದು ಸೀಸನ್ ಮಾಡಿ ಮುಂದಿನ ಸೀಸನ್ ಬ್ಯಾಸರ ಆದ್ರೆ ಬಿಟ್ಟು ಬಿಡು ಅವನು. ಹೆಂಗಸರು ವಜ್ಜ ಹೋದಲ್ಪ ಹಿಂಗಾಗಿ ಮಾಡಿ ನಿವೇದಿತ ಚಂದನ್ ಶೆಟ್ಟಿ ಡೈವರ್ಸ್ ಬಿಡ್ತೇವ್ ನಾವು. ನಾ ಹೇಳಿನಕಿ ಇರ್ಲಿ ಬಿಡುವ ಪಾಪ, ಕೋಪ್ರೇಟ್ ಮಾಡಿ ಕೋಪ್ರೇಟ್ ಮಾಡಂಗ ಹಿರಿ ಮನ್ಸಾಗಿ ನನ್ನ ಮಾತು ಕೇಳಿಲ್ಲ ಆಕಿ.
ಮತ್ತೊಬ್ಬರ ನೀನ್ ಅವನ ಹಾ
ಹಿಂಗಾಗಿ ಕೊಬ್ಬರಿ ಬಾಟ್ಲಿ ಮುರಿದಂಗ ಅವ್ರದ್ದು ಇಬ್ಬರದು ಮುಗಿದು ಹೋತ್ ನೋಡವಿ. ಹಿಂಗಾಗಿ ಸಾಕಾಗಿ ಹೋಗ್ಬಿಟ್ಟದ ನಮಗೆ. ಈ ತಿಂಗಳು ಬರೀ ಗೌಡ್ರು ಗೌಡ್ರು ಬಡ್ದಾಡ್ದಾಗ ಸಾಕಾಗಿ ಹೋಗ್ಬಿಟ್ಟು ಪಟ್ನ ಲಗ್ನ ಆಗ್ಬಿಡ್ನು.
ನೀನು ಮುಂದಿದ್ದ ಹುಡುಗಿನ ಲವ್ ಮಾಡಕ್ ಆಗವಲ್ದು, ಇನ್ನೇನ್ ಲವ್ ಮಾಡ್ತೀವ ಜೋಕುಮಾರ?
ಹಂಗಿಲ್ಲವಿ ಅದು. ಗಂಡಸರು ಒಂದು ಟೆಕ್ನಿಕ್ ಇರ್ತಾವ, ನಾವಾಗೆ ಮ್ಯಾಲ ಹೋಗ್ಬೇಕು.
ಹಾ
ಹೆಣ್ಮಕ್ಳ ಮ್ಯಾಲ ಬಂದ್ಬಿಟ್ರೆ ನಮ್ಗೆ ಒಂಥರ ಆಗ್ಬಿಡ್ತದ ನಾವು ನಾವು
ಅಂದ್ರ ನಾವಾಗಿ ಮ್ಯಾಲ್ ಬಂದ್ರ ಆಗಂಗಿಲ್ಲ, ಕೆಲಸ ಆಗಂಗೂ ಇಲ್ಲ, ನೀಗಂಗಿಲ್ಲ, ಹೋಗಂಗೂ ಇಲ್ಲ.
ಅದು ಒಂಥರ ಕಸ್ ಎಲ್ಲ ಆಕತಿ, ಅದ್ರ ಜನ್ಮ ಕಸ್ ಅನಿಸ್ಬಿಡ್ತದ ಅದು. ಯಾಕಂದ್ರೆ ಬಸ್ ನಾವು ಜಿಗದ್ ಹೋಗಿ ಹತ್ಬೇಕು. ಬಸ್ ನಮ್ಮ ಎದೆ ಮೇಲೆ ಬತ್ತಂದ್ರೆ ಎಲ್ಲಿ ಮ್ಯಾಗ ಹಾದ ಸಾಯಿ ಹೊಡೆದಿತ್ತ ಅಂತ ಅಂಜಿಕ್ ಬರ್ತದ ಹಿಂಗ.
ಹಿಂಗಾದ್ರೆ ನಾನು ಲವ್ ಮಾಡಂಗಿಲ್ಲ, ಆಗಂಗಿಲ್ಲ, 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 ಆಗಂಗಿಲ್ಲ.
ಯಾಕ ನೀ ನೀ ಬೇಕಾದಷ್ಟು ಜಿಗದ, ನಾ ಬಿಡಂಗಿಲ್ಲ ಬಿಡಂಗಿಲ್ಲ ಬಿಡಂಗಿಲ್ಲ,
ನೀ ನನ್ನ ಬಿಡಂಗಿಲ್ಲ.
ಪಾಟ ಬಿಡಂಗಿಲ್ಲ. ನೋಡ್ತೀಯಾ?
ನೋಡ್ತೆ,
ನೋಡೋಣ ಬಾ. ನಿಮ್ಮವನ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ಕೆ ನಿನಗ ಇಟ್ಟಿರ್ಬೇಕಾದ್ರೆ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಾಡಿ ಬಾ.
ನೀ ಪಕ್ಕ ಗಂಡಸ ಆಗಿದ್ರ
ತಗ ತೋರಿಸ್ಲೇನ
ಏಯ್ ಏನ
ಆಧಾರ್ ಕಾರ್ಡ್ನಾಗಿತ್ತಯ್ಯೋ ಲಿಂಗ ಹತ್ತಿತ್ತದ, ಅದ್ರೊಳಗೆ ಮುಂದೆ ಗಂಡು ಹೊತ್ತು ಬರದಾರ ಮತ್ತ. ಈಗ ನೀನು ಡೌಟ್ ಇದ್ರೆ ಏ ಬಿಡು, ಅವನು ಚೇಂಜ್ ಮಾಡಿಸ್ಕೊಂಡು ಅವ್ನು ಬೇಡ ಬೇಡ.
ಯಪ್ಪ, ನಿನ್ನ ನೀನ ಇಟ್ಕೋ, ನಾ ನೋಡಂಗಿಲ್ಲ.
ಅದ ಹಂಗಾಗತ್ತ, ಪ್ರಕೃತಿ ವಿರುದ್ಧ ಆಗಂಗಿಲ್ಲ.
ಎಜ್ಜಿ ಮತ್ತಿತ್ತಲ್ಲಿ
ಒಳ್ಳೇದ್ ಮಾಡಿದ್ರೆ ದೇವರು, ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ಹಿಂಗಂದ್ ಒಂದರ ರಾತ್ರಿದಾಗ ಸ್ಟಾರ್ ಆಗ್ಬಿಟ್ಟು ನೋಡು ನಾವು.
ನೀ ಖರೆ ಗಂಡಸ ಇದ್ರ ನನ್ನ ಮದುವೆ ನೋಡು.
ಹಂಗೆಲ್ಲ ಹೊಡ್ಕೋಬಾರ್ದು, ಮುಂದೆ ಮಕ್ಳು ಮರಿ ಆಗೋದು ನಿನಗೆ.
ನನಗೇನಾಗ್ತೈತಿ ಹೊಡ್ಕೊಂಡ್ರ?
ಮತ್ತು ಅವು ಜಾಗ ಪರ್ಕಾಗಿ ಏನ್ ಕಿನಾರ ಅದು
ನಮಗೇನೇನ್ ಆಗಂಗಿಲ್ಲ, ನಿಮಗ್ ಜಾಗ ಪರಕ್ ಆಯ್ತು, ಮ್ಯಾಗ ಹೋಗ್ತಿರ್ ಹೊಯ್ಕೋತ.
ನಾವು
ಓ ಹೆಣ್ಮಗು ಹೆಣ್ಮಗು ಓ.
ಯಾ ಹೆಣ್ಣು ಆಗಂಗಿಲ್ಲ, ಗಂಡು ಆಗಂಗಿಲ್ಲ, ಸತ್ಯ ನಾಸ್.
ನಾವ್ಯಾಕೆ ಅಟ್ಟು ಹೊಚ್ಚಲಿ ಹೊಡ್ಕೊಳಕ್ ಹೋಗೋ, ನಾವೇನು ಹುಚ್ಚರಿದೇವನ?
ಮತ್ತೆ ಹೆಂಗ್ ಹೊಡ್ಕೋತಿ?
ಹೊಚ್ಚಲಿ ಹೊಡ್ಕೊಂಡ್ರೆ ಸಡ್ಡ ಹೋತಾರನ ಅದಕ್ಕೆ.
ಹಾ
ನಾವು ಹಿಂಗೆ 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 ಮಾಡಿ ಹಿಂಗೆ ಮಾಡ್ಕೊ ಮುಗೀತಪ್ಪ. ಹೆಂಗೆ ಹೊಡೆದ್ರು ಸಡ್ಡ.
ಹೆಂಗ್ ಹೆಂಗ್ ಮಾಡ್ಕೋತಿ?
ಹಿಂಗೆ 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 ಮಾಡಿ ಸಡ್ಡಿದು.
ಏನು ಗಂಡು ಮಗ ಹುಟ್ಟಿದಿಲ್ಲ ಯಪ್ಪ.
ನಮ್ಮ ಅಪ್ಪನು ಹಿಂಗ ಹತ್ತಿರ್ತಾನ ನೋಡ ಅವಾಗ ಅವಾಗ.
ನೀ ಏನು?
ನಿಮ್ಮ ಅಪ್ಪ ಅಂದ ಮ್ಯಾಗ ಗೊತ್ತು ನೀ ಗಂಡಸ ಅಂತ ಹೇಳಿ, ನಿನ್ನ ಪಕ್ಕ ಇಲ್ಲ.
ಏ ಐತೇವಿ, ಅದು ಮೊನ್ನೆ ಗೂಟ್ ನೆಲ್ಕೈತ್ ನನಗೆ.
ಯಾವ ಗೂಟ?
ಬಚ್ಚಲ್ದಾಗ ಬಡ್ದಿದ್ದಾರಲ್ಲ ಅದು ಸಣ್ಣ ಇರಕಲ್ಲ, ಜಿಗ್ ಜಿಗ್ ಹಾಕ್ತೀನಿ ಜಿಗ್ ಜಿಗ್ ಹಾಕ್ತೀನಿ, ಅದೇನು ಸಿಗೋಲ್ದಾಗಿತ್ತು ಅದು. ಮೊನ್ನೆ ಒಂದು ದಿವ್ಸ ನಾನು ಟಾವೆಲ್ ಹಾಕಿ ಜಗತ್ತಾ ಜಗತ್ ನೀ ಗೂಟ್ ಕೈಯಾಗ ಬಂದ್ಬಿಡ್ತಿ. ಅವಾಗ ಗೊತ್ತಾತ್ ನಾನು ದೊಡ್ಡವ ಅಂದಿನ, ನಾನು ಪಕ್ಕ ಗಂಡ್ಸತ್ತೇಳಿ.
ಗೂಟ ನಿನ್ ಕೈಯ ಬಂದಾಗ ಗೊತ್ತಾಗೈತಿ ನೀ ದೊಡ್ಡ ಮಗಿ ಅಂತ ಹೇಳಿ.
ಆದ್ರೆ ಯಾಕೇನೋ ಅದು ಮಣ್ಣಿನ ಗೋಡೆ ಬಡ್ದಾರ ಹಿಂದೆ ಲಡ್ಡು ಕೊಡ್ತೈತಿ ಅದು. ಒಂದೊಂದು ಅದಕ್ಕೊಂದಿಟ್ಟು ಕರಿ ಡಂಬರ್ ಹಚ್ಚಿಬಿಡ್ಲೆ, ಪ್ರೈಮರ್ ಹಚ್ಚಲಿ, ಏನು ಹಚ್ಚಲಿ,
ಏನೋ ಜೀವ ತಿನ್ನಕ್ ನಾನು ಬೆನ್ ಹತ್ತಿಯೋ. ಏ ನಿನಗ್ ಯಾವ್ದು ಗಾವಾಗತ್ತ ಅದು ಮೆತ್ತದಕ್ಕ ಕುಂತ
ಸುಮ್ಮ ಅಟ್ ಕಟ್ ಮಾಡಿ ಹೋಗೋದು ಬಿಡ್ತೀನಿ
हे हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಗೂಟ್ ಲಡ್ಡು. ಬಾಬಾ ಫೋನ್ ಹಚ್ಚ ಬಾಬಾ,
ಒಂದ್ ಕೆಲಸ ಮಾಡ, ಸಲಕಿ ತಗೊಂಡು ಬಡ್ಡಿಗೆ ಹಚ್ಚೆ ತಗದ್ ಬಿಡು.
ಒಂದ್ ಇಪ್ಪತ್ತು ಚೇರ್ ಉಪ್ಪು ಹೇಳ ಮತ್ತ ಬಡ್ಡಿಗೆ ಸುರಿದು ಬಿಡು, ಮತ್ತೆ ಸಿಗಲಾರ್ದಂಗ ಆಕತ್ತ.
ಯಾಕ ಗೂಟ್ ಎಂದ್ರ ಚಿಗಿತೈತೇನೋ ನಿನ್ ಹೆಣ ಎತ್ಲಿ?
ಹಸಿ ಗೂಟ್ ಇತ್ತಂದ್ರ ಚು
ಏನೋ ಜೀವ ತಿಂತೈತೆ ಅಯ್ಯವ್ವ ಇದು. ಯಾವಾಗ ಲವ್ ಮಾಡಕ್ ಹೋಗ.
ಹಂಗ ಮಾಡ್ಬೇಡ. ಯಾವಾಗ ಅಂದ ಮನ್ ಚಪ್ಪಲಿ ಹೊಡಿಸ್ಬಿಟ್ಟಿ ನಾನು.
ಯಾಕ ನಾನು ನೆನಪು ಮಾಡ್ಕೊಳ್ಬೇಕು ಹೊಸು ನಿನಗ.
ಮತ್ ನೀ ಹೌದು, ಮತ್ತೆ ಎದಕ್ಕೆ ಆರ್ಸ್
ಮಂದಿಕಿತ್ತ ಮಾರ್ಕೆಟ್ ಹೆಚ್ಚದ ಎದಕ್ಕಿಟ್ಟು ರೀ ನಿಮ್ದು? ಹಾ, ಮಂದಿಕಿತ್ತ ಮಾರ್ಕೆಟ್ ಎದಕ್ಕೆ ಹೆಚ್ಚಿಟ್ಟು ನಿಮ್ದು? ಎಲ್ಲ ನೆನಪು ಮಾಡಿ ಕೊಡ್ಬೇಕು ನಾವು. ಯಾಕಂದ್ರೆ ನಾವು ನೂರೆಂಟು ಟೆನ್ಷನ್ ಬಂದಿರ್ತೀವಿ ಇಲ್ಲಿ. ಬಂದು ನಿಮ್ಗೆಲ್ಲ ಅನ್ನ ಸರ ಹುಗ್ಗಿ ತಯಾರು ಮಾಡಿರ್ಬೇಕು ಇಲ್ಲಿ. ಒಂದ್ ಏನಾರ ಕಡಿಮೆ ಆತಂದ್ರೆ ಅನ್ನ ತಂದಿಲ್ಲ, ನಿಮ್ಗೆ ಹುಗ್ಗಿ ತಂದಿಲ್ಲ.
ಯಾರಿಗೆ ತಿಂತಿ ಯಾರಿಗೆ ಯಾರಿಗೆ ತಿಂತಿ ಇಟ್ಟೋದನ್ನ ಆದ್ರ
ಬಡಿಬೇಡ, ನಾನು ಬಡಿಬೇಡ ಹೇಳ್ತಾನ. ಮತ್ ನಾ ನನ್ನ ಮತ್ ಮುಟ್ಟಿದ್ರ ಮಕ್ಳಕ್ಕ ಮತ್ತ.
ಯಾಕ ಮುಟ್ಟಿದ್ರ ಮಕ್ಕಳಾಗ್ತಾವ, ವಾದ್ರ
ಹೌದು ಬಸ್ ಅವಳಿ ಜಳ್ಳಿ ಹಾಕೋ.
ಬಾಯ್.
ಅವಳಿ ಜಳ್ಳಿ ಬೇಕಂತಂದ್ರೆ ಒದಿ ನಾಲ್ಕು ಒದ್ದಿ ನಾಲ್ಕು ಬರ್ತಾವ ಅವನು. ಹೆಂಗ್ ಮಾಡ್ತೀನಿ ಹೊಳ್ಳಿ ತ್ರಾಸ ಇರಂಗಿಲ್ಲ. ಒದು ಕೈಲಿ ಒಂದು ಆರು ಬರ್ರೆ ಒದ್ ಬಿಡು, ಹನ್ನೊಂದು ಮಂದಿ ಹಾಕಾರು ಕ್ರಿಕೆಟ್ ಆಡಕ್ಕೆ ಹೋಗ್ಬಿಡು.
ನಾನೇನ್ ಹಂದಿ ಮಾಡೇನ ಸಡ್ಯಾಕ?
ಏ ನಿಮ್ಮ ಒಟ್ಟು ಡೌಂಟ ಬೇಡ, ಹಂದಿ ರಾಗು ನಾ ಗಂಡ ಹಂದಿ ಆಗ್ಬಿಡ್ತೀನಿ. ನಾವು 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 ಮುಗ್ದ ಹೋತ್ ಮರಿ ಹಂದಿಗಳು ಹೋಗ್ಬಿಟ್ಟು
ಅವ ಹಂದಿ ಆದ್ರೂ ಬಿಡಂಗಿಲ್ಲ, ನಾಯಿ ಆದ್ರೂ ಬಿಡಂಗಿಲ್ಲ, ನನ್ನ ಬೆನ್ನ ಹತ್ತಾವನ ಒಟ್ಟ.
ಹಂದಿನ ನಾವು ಸ್ಟೋರಿ ನೆನಪಾತ್ ನೋಡವಿ ನನಗೆ.
ಯಾವ್ದಪ್ಪಿ?
ಅದು ಮನ್ ಖಾರ ತಂದು ಬಿಟ್ಟಿದ್ನ್ಯಾ. ಬ
ನಾರ ಸಿದ್ದಪ್ಪ ಬಂದ ಮೈ ಮ್ಯಾಗ. ಏ
ಸಿದ್ದನು ಬೇಡ, ಯಾ ಗುದ್ದನು ಬೇಡ, ಹೋಗತ್ತ ಹಂಗೆ ಮಾಡ್ಬೇಡ.
ಯಾವಾಗ ಲವ್ ಮಾಡಕ್ ಹೋಗ.
ಹಂಗಂದ ಚಪ್ಪಲಿ ಹೊಡಿಸಿ ಅಂತ ಹೇಳ.
ಯಾಕ?
ಮತ್ತು ನೀವು ಅಲ್ಲಿ ಅಂದಕ್ಕೆ ಮಗ್ಳ ಮನೆ ಬರ್ತೀನಿ ಲವ್ ಮಾಡಿಬಿಟ್ಟೆ.
ಹ
ನಾಲ್ಕು ದಿನದಾಗ ಅವ್ರ ಮನ್ಯಾಗ ಗೊತ್ತಾಗ್ಬಿಡ್ತೇವ. ಯವ್ವ
ಹ್ಮ್
ಅವರು ಬಂದಳು ಚಪ್ಪಲ್ ತಗೊಂಡ್ ಚಪ್ ಚಪ್ ಹೊಡೆದಳು, ಬೇಜಾರಾಗಲಿಲ್ಲ. ಅವ್ರಪ್ಪ ಅಂದ ಕಾಲ್ಮರಿ ತಗೊಂಡ್ ಕಪಾಳ್ ಕಪಾಳ್ ಹೊಡೆದ, ಬೇಜಾರಾಗಲಿಲ್ಲ.
ಆಕಿ ಬಂದಳು ಕಸಬರಿಗೆ ತೊಗೊಂಡು ಟಾಪ ಟಾಪ ಹೊಡೆದಳು, ಬೇಜಾರಲ್ಲಿಲ್ಲ. ನನಗೆ ಬೇಜಾರದ್ದು ಒಂದವಿ, ಎಲ್ಲರೂ ಹೊಡೆದ್ರು ಹೊಡಿಲಿ ಅವ್ನು ಅವ್ನು ಅವ್ರ ಗಂಡ ಬಂದು ಯಾಕೆ ಹೊಡಿಬೇಕಾಗಿತ್ತ?
ಯಾವುದು? ಹಾ,
ಇದು ಬೇಕಿತ ಮಗನೇ ವಾಪಸ್ಸು ಹೊಂಟೋಗು ಶಿವನೇ.
ಇದ ಹಾಡು ಹಾಕಿದ್ರ ಅಲ್ಲಿ
ಬ್ಯಾಗ್ ಹಿಡ್ಕೊಂಡಿಲ್ಲ
ಬ್ಯಾಗ್ ಇಲ್ಲೋ ಅಲ್ಲೇ ಬಿಟ್ಟು ಬಂದ್ಬಿಟ್ಟು.
ಅಂದ್ರ ಮದುವೆ ಆದ ಅಂಟಿ ಗಂಟು ಬಿದ್ದಿ ನೀನು. ಆಂಟಿ ಲವರ್ ಏನ್ ನಾಚಿಕೆಟವ ನೋಡ್ರಿ, ಕಣ್ಣು ಹೆಂಗ ಹೆಂಗ ಮಾಡ್ತದೆ
ಹ್ಞೂ ಅದ್ರಾಗ ಏನು ತಪ್ಪೈತಿ? ಹುಡುಗಿಯರಿಗೆ ಇತ್ತೀಚಲಾಗ ಅನುಭವ ಕಡಿಮೆ ಆಗ್ಬಿಟ್ಟದ. ಸುಮ್ಮ ಅನುಭವ ಇದ್ದದ್ದು ಆಂಟಿ ಲವ್ ಮಾಡಿದ್ರೆ ಖರ್ಚಿಗೆ ರೊಕ್ಕ ಕೊಟ್ಟು ಜೀವನಾರ ನಡೆಸ್ತಾವ. ಮತ್ತೆ ನಿಮ್ಮ ಏನ ಆಯ್ತು, ಇವ್ರನ್ನೇನಾರ ಲವ್ ಮಾಡಿದ್ರೆ ಇವ್ರಿಗೆಲ್ಲ ಖರ್ಚಿಗೆ ರೊಕ್ಕ ನಾವು ಕೊಡ್ಬೇಕು, ಮೊಬೈಲ್ ನಾವು ಕೊಡಿಸ್ಬೇಕು, ಕರೆನ್ಸಿ ನಾವು ಹಾಕಿಸ್ಬೇಕು. ಅದು ಆಂಟಿನ ಲವ್ ಮಾಡಿದ್ರೆ ಎರಡು ಸಾವಿರದ ನಮಗೊಂದು ಐದುನೂರು ಕೊಟ್ಟು ಖರ್ಚು ಮಾಡ್ಬೇಕು. I am a aunty lover. Next, yes, I am next John Cena.
Aunty lover. ಹಿಂಗ ಅದಿರಂತ ಕ್ರಿಕೆಟ್ನ ಸೋತ್ ಸೋತ್ ಕುಂದ್ರಾಕತ್ತಿರ ನಿಮ್ಮ ಅವ್ರ. ಅದ್ರಾಗೂ ಹೆಣ್ಮಕ್ಳ ಮುಂದ್ ಬರಾಕತ್ರ.
ನಾವು ಮುಂದೆ ಬಿಟ್ಟಿವಿ ಅವ್ರನ್ನ. ಏನು ಅದೊಂದು ಚಾ ಕುಡು ಕಪ್ ಗೆದ್ದಿರ ಎಟ್ ಸಿಗದಾಡಕತ್ತೀರಿ? ಈ ಸಲ ಆದ್ರೆ ಏನಾಯ್ತು, ಮುಂದಿನ ಸಲ ಕಪ್ಪ.
ನಮ್ದ ನಮ್ದ ಅಂದ ಹದಿನಾರು ವರ್ಷ ಆಯ್ತಲ್ಲ ಒಯ್ಯಪ್ಪ ಕುಂತ ನೀವು.
ಈಗ ಹದಿನಾರು ವರ್ಷ ಆಗೈತಿ ಅದು ಕಪ್ಪ, ಇನ್ನ ಬಾಲ್ಯದೊಳಗೈತಿ ಅದು. ಹದಿನೆಂಟು ವರ್ಷ ಆಗ್ಬೇಕು, ಅದಕ್ಕೆ ಅದಕ್ಕೆ ದಿಂದ ಬೀಳ್ತಾವು. ಅವಾಗ ಹೊಡ್ಯಾರ ನಾವು ನಾಳೆ.
ಅಂದ್ರ ಹದಿನೆಂಟು ವರ್ಷಕ್ಕೆ ಎಲ್ಲವ್ರು ನೀವು.
ಹೌದು, ಇಲ್ಲ ಅಂದ್ರೆ ಅಲ್ಟ್ರಾಸಿಟಿ ಕೇಸಕ್ಕವು.
ಏನ ಮುಚ್ಕೋತೆಪ್ಪ ಮಾವ, ನೀ ನನ್ ಮದ್ವೆ ಆಗ್ತಿ.
ಹದಿನಾರು ವರ್ಷ ಅದಕ್ಕೆ ವಯಸ್ಸಾಗ್ಬೇಕು, ಅವು ಏ ವಯಸ್ಸಾಗ್ಬೇಕು. ಆತು ನಾವು ಹೇಳ.
ಒಂದ್ ಕೆಲ್ಸ ಮಾಡು, ನಾಳೆ ಮನಿಗ್ ಬಾ, ನಮ್ಮಪ್ಪ ಹೂ ಅಂದ್ರ ಮದ್ವೆ.
ಹಾಂ, ನಿಮ್ಮ ಅಪ್ಪನ ಆಗ್ಲಿ ಅಣ್ಣ, ಇಬ್ರು ಗಂಡ ಗಂಡಸ್ರು ಏನು ಮಾಡಕ್ ಸಾಧ್ಯ ಐತು?
ಕೋಲಾಟ ಆಡ್ರ ಕುಂತ ಎಲ್ಲಾವಲೇ ಬಂದ ನಮ್ಮ ಅಪ್ಪ ಕೇಳ, ಅವ ಹೂ ಅಂದ್ರ ನಾನ್ ನಿನ್ ಮದ್ವೆ ಆಗ್ತೀನಿ.
ಬ್ಯಾಡವ. ಅವ್ ಹ್ಞೂ ಅಂದ್ರು ಆಗ್ಬೇಕು, ಅವ್ ಹ್ಞೂ ಅಂದ್ರು ಆಗಬೇಕು. ನೀ ನಾನು ಭಾಳ ಅರ್ಜೆಂಟ್ ಐತೆ ನಾನು.
ಒಟ್ಟ ಆಗಬೇಕು. ಎಷ್ಟು ವಿನಯದಿಂದ ಕೇಳ್ತಾ ನೋಡ್ರಿ, ಬಾಳ ಅರ್ಜೆಂಟ್ ಐತೆ.
ಏ ಅವ್ವ, ಇಂಥ ವಿಷಯಗಳು ಕಾಲ್ ಮುಗಿದು ಕೇಳ್ಬೇಕತ್ ನಮ್ಮ ಪಪ್ಪ ಹೇಳ್ಯಾನ. ಯಾಕಂದ್ರೆ ವಿನಯದಿಂದಲೇ ಬಾಗು ಅಂದಾಗ ಎಲ್ಲ ದೊರಿ ಎಲ್ಲ ದೊರಿತೈತಿ, ಎಲ್ಲ ಪಡ್ಕೋತಿ ಅಂತ ಹೇಳ್ಯಾನ ನಮ್ಮ ಪಪ್ಪ.
ಏನ್ ಏನು ಏನ್ ಆ ಪಪ್ಪನ ಹೆಸರು ಕೆಡ್ಸು ನೀನ್. ಹೊಳ್ಳಿ ಬಿಡಿ ಹೊಳ್ಳಿ ಬಿಡಿ ಹೊಳ್ಳಿ ಬಿಡಿ ಪಪ್ಪ ಪಪ್ಪ ಅನ್ಕೋತ.
ಏಸ್ರಾಗೈತಿ ನೋಡ್ಕೋ ಈಗ.
ಏಯ್
ಏಸ್ ಬರ್ರಿ ಹೊಡೆದ್ ನೀ ನನ್ನ
ಮೂರ್ ಬಾರಿ
ಅಂದ್ರ ಆರಾಗೈತಿ ಈಗ ನೀನು.
ಇನ್ನೊಂದ್ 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 ಹೊಡೆದ್ರ
ಆ ತೊಂಬತ್ತರ ಬಿತ್ತಿನ ಒಂಬತ್ತಿನ ಅಟ್ಟ ಉಳಿತ್ ನೋಡಿ ನೀನು. ಹಂಗ ಮಾಡ್ಬೇಡ. ಇದು ವಿರಾಟ್ ಕೊಹ್ಲಿ ಸಿಕ್ಸ್ ಹೊಡೆದಾಗ ಡ್ಯಾನ್ಸ್ ಮಾಡ್ತಾಳ, ಜುಂಜುರಿ ಹಿಡ್ದಂಗ ಒಂದು ಡ್ಯಾನ್ಸ್ ಮಾಡು.
ಹೆಂಗ್ ಮಾಡ್ಬೇಕ?
ಅದು ವಿರಾಟ್ ಕೊಹ್ಲಿ ಸಿಕ್ಸ್ ಹೊಡೆದ ಜುಂಜುರಿ ಹಿಡ್ದು ಹಿಂಗೆ ಹಿಂಗೆ ಮಾಡ್ತಾಳ.
ಮಾಡ್ಲ್ಯಾ?
ಮಾಡ್.
ಬಾ ಹಂಗಾರ ಮಾಡಮು.
ಕಟ್ಟ.
ಲಡುವರಾಗ ಕಡದರ ಕಡಿಲಿ ಭರತನ ಬಿಡದಲ್ಲ, ವಿಠಲ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ನಡುಗೋರಾಗ ಕಡದರ ಕಡಲಿ ತರತನ ಬಿಡದಲ್ಲ, ವಿಠಲ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಲ್ಜಿಗೆ ನನಗೆಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಲ್ಜಿಗೆ ನನಗೆಲ್ಲ. ಕೈ ಮಾಡಿ ಕರೆತನ ಕಡೆಗಾಗಿ ಬಾರ ಲಲ್ಲ ಹಿಂದಿಂದ, ಗೆಳತಿ ನೋಡನ ಮುಂದಿಂದ, ಸಜ್ಜಾಗಿ ನಿಂತ ನಿನ ಇಂದ, ಏನಾಕತಿಯಗಲಿ ಗೆಳತಿಲಿಲ್ಲ ಸಂಬಂಧ, ಏನಾಕತಿಯಗಲಿ ಗೆಳತಿಲಿಲ್ಲ ಸಂಬಂಧ. ಊರಿಗೂರ ಬೆಲ್ಲ ಹತ್ತಿರ ತಿರುಗಿ ನಡೆದಾಕಿ, ನನ್ನ ಮುದ್ದನ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹಿನ್ನೆಲ ಕಟ್ಟಿಕೊಂಡ ಸಾಲಿಗೆ ದಿನ ಹೋಗುವಾಕಿ, ಹೈಸ್ಕೂಲ್ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೇಲ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏನೋ ಹಲ್ಲದು ಆಗೇತಿ ನೀ ಹೋದ ಮ್ಯಾಲ. ನಡುವೋರಾಗ ಕಡದರ ಕಡಲಿ ತರುತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಲ್ಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಲ್ಜಿಕೆ ನನಗಿಲ್ಲ. ಲಾ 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 ಲಾ.
ಅವ್ನು ಹೆಂಗ್ ಹೊಕ್ಕಳ್ ನೋಡಿಕೆ ಪಡ ಪಡ ಬಡ್ದ.
ನಾ ಹೋ ನಾ ಹೋದ್ರ ಅವ್ನ್ ಹೊಯ್ಕೊತ ಹೋಗ್ತಾನ, ಹೋಗ ಒಳಗ.
ಆಯ್ತು ಬಿಡು, ಅವ ಹಂಗ್ಯಾಕ್ ಮಾಡ್ತೀವಿ? ಸಣ್ಣ ಹುಡುಗರ್ದು ಒರೆಸೋದ್ರ ಒಗದನ್.
ನನ್ನ
ಅವೇ ಲಘು ಬಾ, ಮಾಮ ಕರ್ಯಾಕತ್ತಾನ.
ಯಾ ಮಾಮ?
ಅದು ಚಾಕ ಹಾಲು ಬೇಕತ್ತ,
ಏನ್ ಬೇಕಂತ?
ಚಾಕ ಹಾಲು ಬೇಕತ್ತ.
ಯಾವ ಹಂಗ ಹೇಳ.
ಎಮ್ಮೆ ಹಿಡ್ಕೊಂಬಾರ. ಲಘು ಬಾ. ಅವ ಒಂದು ಚೂಸ.